ಹಸುಗಳಿಂದ ಹಾಲು ಕರೆದು ಸಂಗ್ರಹಿಸುತ್ತಿರುವ ರೈತರು, ಬರದಲ್ಲೂ ಹರಿಯುತ್ತಿರುವ ಹಾಲಿನ ಹೊಳೆ. ಮತ್ತೊಂದೆಡೆ ರೈತರಿಂದ ಸಂಗ್ರಹವಾದ ಹಾಲನ್ನ ಸಂಸ್ಕರಣೆ ಮಾಡುತ್ತಿರುವ Kolar ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ. ಹೌದು, ಈ ದೃಶ್ಯಗಳು ಕಂಡು ಬಂದಿದ್ದು ಬರದಿಂದ ತತ್ತರಿಸಿರುವ ಕೋಲಾರದಲ್ಲಿ. ಮಳೆಯೇ ಇಲ್ಲದೆ ತತ್ತರಿಸಿರುವ ಕೋಲಾರದಲ್ಲಿ ಹಾಲು ಉತ್ಪಾದನೆ ರೈತರ ಕೈ ಹಿಡಿದಿದೆ. ಮಳೆ ಕೊರತೆಯಿಂದ Kolar ಜಿಲ್ಲೆಯನ್ನ ಈ ಬಾರಿ ಬರದ ಜಿಲ್ಲೆಗೆಂದು ಘೋಷಣೆ ಮಾಡಲಾಗಿದೆ. ಇಂಥ ಪರಿಸ್ಥಿತಿಯಲ್ಲೂ ಜಿಲ್ಲೆಯ ಹಾಲು ಉತ್ಪಾದಕರು ತಮ್ಮ ಶ್ರಮದ ಫಲವಾಗಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡ್ತಿದ್ದಾರೆ. ಪರಿಣಾಮ ಕಳೆದ ವರ್ಷಕ್ಕಿಂತ ಈ ವರ್ಷ ಸರಾಸರಿ 1 ಲಕ್ಷ ಲೀಟರ್ ಹಾಲು ಉತ್ಪಾದನೆಯಲ್ಲಿ ಹೆಚ್ಚಳ ಕಂಡಿದೆ. ಬರಗಾಲದಲ್ಲೂ ಹಾಲು ಉತ್ಪಾದನೆ ಹೆಚ್ಚಿರುವುದು ಆಶ್ಚರ್ಯ ತರಿಸಿದ್ದು ಕೋಚಿಮುಲ್ ವ್ಯವಸ್ಥಾಪಕ ನಿರ್ದೇಶಕ ಗೋಪಾಲ್ ಮೂರ್ತಿ ಹೇಳಿದ್ದು ಹೀಗೆ.
ಬರಗಾಲದ ಎಫೆಕ್ಟ್ ಈ ಸಾರಿ ನಮಗೇನು ಬರಗಾಲ ಇದ್ದರೂ ಕೂಡ ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ, ನಮ್ಮದು ಹಾಲು ಸಂಸ್ಕರಣೆ ಜಾಸ್ತಿ ಆಗಿದೆ. ಕಾರಣ ಏನು, ಲಾಸ್ಟ್ ಇಯರು ನಮ್ಮದು ಉತ್ಪಾದನೆ ಇದೇ ತಿಂಗಳಲ್ಲಿ, ಲಾಸ್ಟ್ ಇಯರ್ ಇದೇ ತಿಂಗಳಲ್ಲಿ, ಇದೇ ದಿವಸ ತಿಂಗಳಲ್ಲಿ, ಈ ವರ್ಷದ ಇದೇ ತಿಂಗಳಲ್ಲಿ ಕಂಪೇರ್ ಮಾಡಿದಾಗ ನಾವು 1,30,000 ಲೀಟ್ರ್ ಜಾಸ್ತಿ ಉತ್ಪಾದನೆ ಜಾಸ್ತಿ ಆಗ್ತಾಯಿದೆ. ಕಾರಣ ಏನಂತಂದರೆ ನಮ್ಮ ಆಡಳಿತ ಮಂಡಳಿ ತೆಗೆದುಕೊಂಡಿರುವಂಥ ನಿರ್ಣಯಗಳು. ಈ ಏನು ನಾವು ಹುಲ್ಲಿನ ಬೀಜಗಳು, ಜೋಳದ ಸೀಡ್ಸ್ ಎಲ್ಲ ಏನು ಕೊಡ್ತೀವಿ, ಇದನ್ನೆಲ್ಲನೂ ಸಬ್ಸಿಡಿ ರೇಟಲ್ಲಿ ರೈತರಿಗೆ ವಿತರಣೆ ಮಾಡಿದ್ದೀವಿ. ಏನು ಜೋಳದ ಕಡ್ಡಿ ಒಂದು ಎಕರೆಗೆ ಜೋಳ ಬೆಳೆಯೋದಕ್ಕೆ ಹಸುಗಳಿಗೆ ಅದು 3,000 ರೂಪಾಯಿ ನಮಗೆ ಪ್ರೋತ್ಸಾಹಧನವಾಗಿ ನಾವು ನೀಡ್ತಾ ಇದ್ದೀವಿ. ಸುಮಾರು ನಾವು ಇದರಿಂದ ರೈತರು ಕೂಡ ಉತ್ಪಾದನೆ ಮಾಡಿ, ಹುಲ್ಲಿನ ಉತ್ಪಾದನೆ ಜಾಸ್ತಿ ಮಾಡಿ, ಹಾಲನ್ನು ಕೂಡ ಉತ್ಪಾದನೆ ಜಾಸ್ತಿ ಆಗಿ.
ಇನ್ನು ಸಮಯಕ್ಕೆ ಸರಿಯಾಗಿ ಮಳೆ ಬಾರದ ಹಿನ್ನೆಲೆಯಲ್ಲಿ Kolar ಜಿಲ್ಲೆಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಬೆಳೆಗಳನ್ನ ಬೆಳೆಯಲಾಗಿಲ್ಲ. ಇಂಥ ಸಂಕಷ್ಟದ ಪರಿಸ್ಥಿತಿ ಅರ್ಥ ಮಾಡಿಕೊಂಡ ಕೋಲಾರದ ಜಿಲ್ಲಾಡಳಿತ ಹಾಲು ಉತ್ಪಾದಕರ ಬೆನ್ನಿಗೆ ನಿಂತಿದೆ. ಬರ ನೀಗಿಸಲು ಹಾಲು ಉತ್ಪಾದಕರಿಗೆ ಮೇವಿನ ಬೀಜಗಳು, ಮೇವಿನ ಕಿಟ್ ಜೊತೆಗೆ ಸಬ್ಸಿಡಿ ದರದಲ್ಲಿ ಹಸುಗಳಿಗೆ ಪೌಷ್ಟಿಕಾಂಶ ಆಹಾರದ ಬ್ಯಾಗ್ಗಳನ್ನ ವಿತರಣೆ ಮಾಡಿದೆ. ಇದರಿಂದ ಹಾಲಿನ ಉತ್ಪಾದನೆಯಲ್ಲಿ ಸಾಕಷ್ಟು ಹೆಚ್ಚಳವಾಗಿದ್ದು ರೈತರು ಫುಲ್ ಖುಷಿಯಾಗಿದ್ದಾರೆ. ಈ ಕುರಿತು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಅಮರೇಶ್ ಹೇಳಿದ್ದು ಹೀಗೆ.
ರೈತರಿಗೆ ತಟ್ಟಿಲ್ಲ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಇವತ್ತು ಬರಗಾಲದ ಮಧ್ಯೆ ಕೂಡ ಜಿಲ್ಲೆಯಲ್ಲಿ ಬರಗಾಲದ ಛಾಯೆ ರೈತರಿಗೆ ತಟ್ಟಿಲ್ಲ ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ ಇವತ್ತು ಬರಗಾಲದ ಮಧ್ಯೆ ಕೂಡ ರೈತರನ್ನು ಹೈನುಗಾರಿಕೆ ಕೈ ಹಿಡಿದಿದೆ. ಇವತ್ತು ಸರ್ಕಾರ ಆಗಿರ್ಬೋದು, ಅದೇ ರೀತಿ ಒಕ್ಕೂಟ ಆಗಿರ್ಬೋದು, ಇವತ್ತು ರೈತರಿಗೆ ಬಿತ್ತನೆ ಬೀಜ ಮತ್ತು ಪ್ರೋತ್ಸಾಹ ಧನ ಈ ರೀತಿಯ ಸೌಲಭ್ಯಗಳನ್ನ ಕೊಡೋದ್ರ ಮೂಲಕ ರೈತರನ್ನು ಉತ್ತೇಜನ ಮಾಡೋ ಕೆಲಸವನ್ನು ಮಾಡ್ತಾಯಿದೆ. ಇವತ್ತು ಒಂದು ಕಡೆ ಬೆಳೆಗಳು ಕೂಡ ನಷ್ಟದಲ್ಲಿರುವಂಥ ರೈತರಿಗೆ ಹೈನುಗಾರಿಕೆಯೇ ಇವರಿಗೆ ಇವತ್ತು ಜಿಲ್ಲೆಯಲ್ಲಿ ಪ್ರಧಾನ ಆಗಿ ಇವತ್ತು ರೈತರನ್ನ ಕೈ ಹಿಡಿದು ಮುನ್ನಡೆಸ್ಕೊಂಡು ಹೋಗ್ತಾ ಇದೆ ಅನ್ನೋಂಥದ್ದು. ಮತ್ತು ಪ್ರತಿ ವರ್ಷ ಕೂಡ ಹಾಲು ಕೂಡ ಕಡಿಮೆ ಆಗ್ತಾಯಿತ್ತು. ಆದರೆ ಈ ವರ್ಷ ಹಾಲು 1 ಲಕ್ಷದ ಲೀಟ್ರಷ್ಟು ಹೆಚ್ಚಿಗೆ ಆಗೋದ್ರ ಮೂಲಕ ಇವತ್ತು ಹೆಚ್ಚಿನ ಅನುಕೂಲವನ್ನು ಇವತ್ತು ಹೈನುಗಾರಿಕೆ ಮೂಲಕ ರೈತರು ಪಡೀತಾ ಇದ್ದಾರೆ ಅನ್ನುವಂಥದ್ದು.
ಒಟ್ಟಾರೆ Kolar ದಲ್ಲಿ ರೈತರಿಗೆ ಬೆಳೆ ಕೈಕೊಟ್ರೂ ಹೈನೋದ್ಯಮ ರೈತರ ಕೈ ಹಿಡಿದಿದೆ. ಅದರ ಜೊತೆಗೆ ರೈತರ ಶ್ರಮದ ಪರಿಣಾಮ Kolar ದಲ್ಲಿ ಬರಗಾಲದಲ್ಲೂ ಹಾಲಿನ ಹೊಳೆ ಹರಿಯುತ್ತಿದೆ. ಹೀಗಾಗಿ ಇದು ರೈತರಿಗಷ್ಟೇ ಅಲ್ಲ, Kolar ಹಾಲು ಒಕ್ಕೂಟಕ್ಕೂ ಕೂಡ ಸಾಕಷ್ಟು ಸಹಕಾರಿಯಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.